ನಕ್ಷತ್ರದಾಕಾರದಲ್ಲಿ ಟಿಪ್ಪು ಕಟ್ಟಿಸಿದ ಮಂಜರಾಬಾದ್ ಕೋಟೆ. ಮಂಜರಾಬಾದ್ ಕೋಟೆ ಇದು ಟಿಪ್ಪು ಸುಲ್ತಾನನ ಕಾಲದಲ್ಲಿ ನಿರ್ಮಿತವಾಗಿದ್ದು, ಕಪ್ಪು ಕಲ್ಲುಗಳ ಮೇಲೆ ಹಸಿರು ಪಾಚಿ ಹೊದ್ದ ದುರ್ಗಮವಾದ ಕೋಟೆ ಕಣ್ಮನ ಸೆಳೆಯುತ್ತದೆ. ಬೇಸಿಗೆಯಲ್ಲಿ ಇಲ್ಲಿಗೆ ಬಂದರೆ ಎಲ್ಲವೂ ಭಣಭಣ. ಆದರೆ ಮಳೆಗಾಲದಲ್ಲಿ ಕೋಟೆ ಹಸಿರು ಸೀರೆ ಉಟ್ಟ ಮದುವಣಗಿತ್ತಿಯಂತೆ ಕಾಣುತ್ತದೆ. ಮಂಜರಾಬಾದ್ ಸೇರಿದಂತೆ ಪಶ್ಚಿಮ ಘಟ್ಟದಲ್ಲಿರುವ ಬಹುತೇಕ ತಾಣಗಳನ್ನು ನೋಡಲು ಮಳೆಗಾಲವೇ ಸೂಕ್ತ. ಇದು ಎಲ್ಲಿದೆ ಅಂದರೆ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಪಶ್ಚಿಮ ಘಟ್ಟದ ಮಡಿಲಲ್ಲಿದೆ. ಅಲ್ಲಿಗೆ ಹೇಗೆ ಹೋಗುವುದು ಎಂದರೆ, ಸಕಲೇಶಪುರದಿಂದ ಮಂಗಳೂರಿಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಐದು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಸಾಗಿದರೆ ಸಾಕು, ಮಂಜರಾಬಾದ್ ತಲುಪಬಹುದು. ಇನ್ನೇನು ಪಶ್ಚಿಮ ಘಟ್ಟದ ತಿರುವು ರಸ್ತೆ ಆರಂಭವಾಗುವ ಮುನ್ನವೇ ದೋಣಿಗಲ್ ಎಂಬ ಗ್ರಾಮದ ಬಳಿ ಮಂಜರಾಬಾದ್ ಎಂಬ ಸ್ಥಳ ಎದುರಾಗುತ್ತದೆ. ರಸ್ತೆಯಿಂದಲೇ ನಿಂತು ಮೇಲೆ ನೋಡಿದರೆ ಅಲ್ಲಿ ಕೋಟೆ ಇದೆ ಎಂಬುದೇ ಕಾಣುವುದಿಲ್ಲ. ರಸ್ತೆ ಬದಿಯಲ್ಲಿ ವಾಹನ ನಿಲ್ಲಿಸಿ ಕಾಲ್ನಡಿಗೆಯಲ್ಲಿ ಸುಮಾರು ನಾನ್ನೂರು ಮೆಟ್ಟಿಲು ಹತ್ತಿದರೆ ಸಿಗುವುದೇ ಮಂಜರಾಬಾದ್ ಕೋಟೆ. ಇನ್ನು ಸಕಲೇಶಪುರ ಪಟ್ಟಣದಿಂದ ಬಸ್, ಆಟೋ, ಟೆಂಪೋ ವಾಹನಗಳ ಸೌಲಭ್ಯ ಲಭ್ಯ. ಪ್ರಕೃತಿಯ ಮಡಿಲಲ್ಲಿ ಅರಳಿ ನಿಂತ ಆ ಕೋಟೆಯ ಸೊಬಗನ್ನು ಸವಿಯಲು ಒಂದು ಬಾರಿ ಹೋಗಿ ನೋಡಿ. ಇದು ನಕ್ಷತ್ರದಾಕಾರದಲ್ಲಿ ಕಟ್ಟಿಸಿರುವ ಕೋಟೆ ಯಾವ ತಂತ್ರಜ್ಞಾನದಿಂದ ರೂಪಿತವಾಗಿದೆ ಎಂದು ಅರಿಯಬಹುದು. ಪ್ರಕೃತಿಯ ಮಡಿಲಲ್ಲಿ ಆ ಒಂದು ದಿನ ಕಳೆಯುವುದು ಎಂಥ ಅಪೂರ್ವ ಕ್ಷಣವಲ್ಲವೇ?